ಈ ದಿನ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣ ಅವರ ಆರೋಗ್ಯದಲ್ಲಿ ಏರ್ಪೇರಾಗಿದ್ದು ಅದಕ್ಕೋಸ್ಕರ ಚೆನ್ನೈಯಲ್ಲಿದ್ದರು ಅಲ್ಲಿಗೆ ಹೋಗ್ಬೇಕಂತ ಹೇಳ್ಕೊಂಡಾಗ ತುಂಬ ಜನ ಬರಬಾರ್ದು ಅಂತ ಹೇಳಿದ್ರಿಂದ ನಾವು ಕಾನೂನು ಕಾರ್ಯಸಭಾ ಪುರಸಭಾ ಸದಸ್ಯರುಗಳು ಸುಮಾರು ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷಗಳಿಂದ ಹಿಡಿದು ಎಲ್ಲ ಮುಖಂಡಗಳನ್ನು ಇವತ್ತು ಬಂದು ಅವರು ಆರೋಗ್ಯ ಉದಾಹರಣೆ ಆಗಿರೋದಕ್ಕೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ಕೊಡಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು ಆ ನಿಟ್ಟಿನಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕರ್ನಾಟಕ ರಾಜ್ಯದಲ್ಲಿ ಗೆಲ್ಲಬೇಕು ಆ ನಿಟ್ಟಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವ್ರಿಗೂ ಶಕ್ತಿ ಕೊಡಬೇಕು ಕುಮಾರಣ್ಣವ್ರಿಗೂ ನಮ್ಮ ಮುಖಂಡರುಗಳಿಗೆಲ್ಲರಿಗೂ ಶಕ್ತಿ ಕೊಡಬೇಕು ಅವ್ರನ್ನ ಹಾರೈಸಿ ನಾವಿದ್ದೀರಿ ನಿಮ್ಮ ಜೊತೆಯಲ್ಲಿ ನಾನು ಹಾಲಿ ಸಂಸತ್ ನಿರ್ಬೋದು ಪಕ್ಷ ಏನು ತೀರ್ಮಾನ ತಗೊಂಡಿರ್ತೀರ ಅದಕ್ಕೆ ನಾನು ಬದ್ನಾಗಿರ್ತೀನಿ ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಸಿಪಾಯಿಯಾಗಿ ಸನ್ಮಾನ್ಯ ನರೇಂದ್ರ ಅವರ ನಾಯಕತ್ವದಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಏಳು ತಿಂಗಳುಗಳಿಂದ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಒಂದು ಕಮ್ಯುನಿಟಿನ ಓಲೈಕೆ ಮಾಡೋ ಕೆಲಸ ಮಾಡ್ತಾ ಇದೆ ಟಿಪ್ಪು ಸುಲ್ತನ್ನ ಬ್ಯಾನರ್ ಹಾಕ್ಬೇಕಂದ್ರೆ ಪರ್ಮಿಷನ್ ಬೇಕಾಗಿಲ್ಲ ಮೊಹಮ್ಮದ್ ಗಜಿ ಬ್ಯಾನರ್ ಹಾಕ್ಬೇಕಂದ್ರೆ ಪರ್ಮಿಷನ್ ಬೇಕಾಗಿಲ್ಲ ಕೋಲಾರಲ್ಲಿ ತಲ್ವಾರ್ ಹಾಕ್ಬೇಕಂದ್ರೇನು ಪರ್ಮಿಷನ್ ಬೇಕಾಗಿಲ್ಲ ರಾಮಚಂದ್ರರ ಒಂದು ಫ್ಲೆಕ್ಸ್ ಹಾಕ್ಬೇಕಂದ್ರೆ ಮತ್ತೆ ನಾವು ಹಿಂದುತ್ವದ ಲ್ಯಾಬ್ ಕಟ್ಬೇಕಂದ್ರೆ ಇವ್ರ ಪರ್ಮಿಷನ್ ಬೇಕು ಯಾರು ಇದನ್ನ ತೊಂದರೆ ಕೊಡ್ತಾರೆ ಅವ್ರನ್ನ ಕ್ವಶನ್ ಮಾಡಿದ್ರ ಮೇಲೆ ಇವತ್ತು ಕೇಸ್ಗಳು ಹಾಕಂತ ಕೆಲಸ ಕಾಂಗ್ರೆಸ್ ಪಾರ್ಟಿ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತ ಜನ ಎಲ್ಲ ನೋಡ್ತಾ ಇದ್ದಾರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋದು ಆಗಿದೆ ಇವತ್ತು ಇವರು ಪಾಕಿಸ್ತಾನ ಏಜೆಂಟ್ ಏನು ಏನ್ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ನಮ್ಮ ಬ್ರದರ್ಸ್ ಇನ್ನೊಂದು ಮತ್ತೊಂದು ಹೇಳ್ಕೊಂಡು ರಾಮೇಶ್ವರಂ ಕೆಪೆ ಅಲ್ಲಿ ಬಾಂಬ್ ಇಡೋಂತ ಕುಕ್ಕರ್ ಬಾಂಬ್ ಇಡೋ ಮತ್ತು ಯಾರು ಹನುಮಾನ್ ಚಾಲೀಸ ಹಾಕಿ ಅವ್ರ ಅಂಗಡಿಯಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ರೆ ಅವ್ರ ಮೇಲೆ ಅಲ್ಲೇ ಮಾಡೋವಂಥದು ಮತ್ತು ಆಟೋ ಚಾಲಕನ ಮನೆ ಮೇಲೆ ಹನುಮಾನ್ ಧ್ವಜ ಕೊಟ್ಟಿದ್ದಾರೆ ಅಂತೇಳಿದರೆ ಅವ್ರ ಮನೆ ಮೇಲೆ ಧ್ವಜ ಮಾಡಿ ಹೆಣ್ಮಕ್ಳನ್ನು ಹೊಡೆಯುವಂಥದ್ದು ಈ ಕೆಲಸ ಏನು ಮಾಡ್ತಾ ಇದ್ದಾರೆ ಅದಕ್ಕೆ ತಕ್ಕ ಉತ್ತರ ಬರೋಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಜನ ಕೊಡಬೇಕು ಎನ್ ಡಿ ಎ ಅಭ್ಯರ್ಥಿಗಳು ಬೋಟ್ ಹಾಕೋದ್ರ ಮುಖಾಂತರ ಅತಿ ಹೆಚ್ಚಿನ ಮತಗಳ ಅಂತರದಲ್ಲಿ ಗೆಲ್ಲಿಸಿ ನರೇಂದ್ರ ಮೋದಿಜಿಯವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿ ಇವತ್ತು ಕುಮಾರಣ್ಣವ್ರ ಮನೆ ಹತ್ರ ಬಂದು ನಾವೆಲ್ಲ ಒಗ್ಗಟ್ಟಾಗಿರ್ತೀರಿ ಯಾರೇ ಅಭ್ಯರ್ಥಿ ಆದ್ರೂ ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ನಾವು ಕೆಲಸ ಮಾಡ್ತೀರಿ ಅಂತ ಹೇಳಿ ಈಗ ನಾವು ಇದ್ದೀವಿ ಪಕ್ಷದಲ್ಲಿ ಜೆ ಡಿ ಎಸ್ ಪಕ್ಷದಲ್ಲಿ ಇವಾಗ ಜಿ ಟಿ ದೇವೇಗೌಡರು ನಿಖಿಲ್ ಕುಮಾರಸ್ವಾಮಿ ಅವರು ಕುಮಾರಣ್ಣವರು ಎಲ್ಲ ಪಕ್ಷದ ವರಿಷ್ಠರು ಎಲ್ಲ ಸೇರಿ ತೀರ್ಮಾನ ತಗೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಏನು ಮೂರು ಸೀಟ್ ಇದೆ ಆ ಮೂರು ಸೀಟಲ್ಲಿ ಯಾರ್ಯಾರು ಅಭ್ಯರ್ಥಿಗಳನ್ನು ಹಾಕಬೇಕು ಅಂತೇಳಿ ಅವರು ತೀರ್ಮಾನ ಮಾಡ್ತಾರೆ ನಾವು ಪಕ್ಷ ಏನು ನಮ್ಗೆ ಆದೇಶ ಕೊಟ್ಟಿದೆ ಆ ಆದೇಶದಂತೆ ನಾವು ಯಾರೇ ಅಭ್ಯರ್ಥಿ ಆಗಿ ಬಂದ್ರೇನು ನಾನೇ ಅಭ್ಯರ್ಥಿ ಸನ್ಮಾನ್ ನಮಗೆ ಅಭ್ಯರ್ಥಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅವರೇ ಅಭ್ಯರ್ಥಿ ಅಂತೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಅವ್ರನ್ನ ಗೆಲ್ಸ್ಕೊಡೋಂಥ ಕೆಲಸ ನಾವು ಮಾಡಿ ಸರ್ ಈಗ ಕೋಲಾರ ಭಾಗದಲ್ಲಿ ಬಿಜೆಪಿ ಅನ್ನೋದು ಭಾಳ ವೀಕ್ ಇತ್ತು ಸರ್ ನೀವು ಬರೋದಕ್ಕಿಂತ ಏಳು ಸಲ ಗೆದ್ದಿತ್ತು ಅಂಥ ಜಾಗದಲ್ಲಿ ಅನ್ನ ಗೆಲ್ಸಿದ್ರೆ ನೀವು ನಿಮಗೆ ಸೀಟ್ ಮಿಸ್ ಮಾಡ್ತಿದ್ದಾರೆ ಏನಾದರೂ ಬೇಜಾರಿದೆಯಾ ಇದ್ರ ಬಗ್ಗೆ ಕೇಳಿದ್ರ ಯಾಕೆ ನನಗೆ ಸೀಟ್ ತಪ್ಪಿದೆ ಅಂತ ನಾನು ಪಕ್ಷದ ಹೈಕಮಾಂಡಲ್ಲಿ ನಾನು ಮಾತಾಡಿದ್ದೀನಿ ನಡ್ಡಾಜಿ ಅವರು ಇರ್ಬೋದು ಅಮಿತ್ ಶಾ ಜಿಯವರು ಮಾತಾಡಿದರು ನನ್ನ ಸಂತೋಷ್ ಜಿಯವರು ನಮ್ಮ ಯಡಿಯೂರಪ್ಪ ಅವರು ಎಲ್ಲರೂ ಮಾತಾಡಿದರು ಕಳೆದ ಬಾರಿಗಿನ್ನ ಹೆಚ್ಚಿನ ಮತಗಳ ಅಂತರದಿಂದ ನೀವು ಗೆಲ್ತಾ ಇದ್ರಿ ನಮ್ಮ ಸರ್ವೆ ರಿಪೋರ್ಟಲ್ಲಿ ಅದಿದೆ ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿ ಯಾವ ಕೊಟ್ಟು ಅದೇ ಗೌರವ ಕೊಟ್ಟು ನಾವು ನಡ್ಸ್ಕೊಂತೀರಿ ಅಂತ ಹೇಳಿರೋದ್ರಿಂದ ನನ್ನನ್ನು ಸಾಮಾನ್ಯ ಬೆಂಗಳೂರಿನಲ್ಲಿ ಒಂದು ಆಗಿದ್ದಂಥವನ್ನ ಕರ್ಕೊಂಡೋಗಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ದೇಶಭಕ್ತರು ರಾಮ ಭಕ್ತರು ನರೇಂದ್ರ ಮೋದಿ ಭಕ್ತರು ಏಳು ಲಕ್ಷ ಓಟ್ಗಳಾಕಿ ನನ್ನನ್ನು ಗೆಲ್ಲಿಸಿ ಸಂಸದರನ್ನ ಮಾಡಿರ್ತಕ್ಕಂಥ ಕೀರ್ತಿ ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ಜನಕ್ಕೆ ಸೇರ್ಬೇಕು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಬಯಸಿದೆ ಪಕ್ಷ ನನಗೆ ಕೈ ಬಿಡಲ್ಲ ನಮ್ಮ ಜನನೂ ನಾನು ಕೈ ಬಿಡಲ್ಲ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಕೋಲಾರ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೇ ತಮ್ಮ ರಾಜಕೀಯ ಮುಂದಿನ ಭವಿಷ್ಯ ಇರುವ ಕೋಲಾರ ನನ್ನ ಕರ್ಮಭೂಮಿ ಕೆಲವರು ಯಾರ್ಯಾರೋ ಸುಮ್ಮನೆ ಅವಾಗವಾಗ ಓಟ್ ಬರ್ತಾರೆ ನಾನು ಹುಟ್ಟಿರ್ತಕ್ಕಂಥ ಜಾಗ ಕೋಲಾರ ಜಿಲ್ಲೆ ಆಗಿರೋದ್ರಿಂದ ನಾನು ಬದುಕಿದ್ರೇನು ಅಲ್ಲೇ ಸತ್ರೂನು ಅಲ್ಲೇ ನಮ್ಮ ಜನಗಳ ಜೊತೆಯಲ್ಲೇ ಇರ್ತೀನಿ ಎಲ್ಲೇ ಹಿಂದುತ್ವದ ವಿರುದ್ಧವಾಗಿ ದೇಶದ ವಿರುದ್ಧವಾಗಿ ಯಾರೇ ಮಾತಾಡಿದ್ರೇನು ಅದು ವಿರುದ್ಧ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ತೊಂದರೆ ಕೊಡೋಂಥ ಕೆಲಸ ಮಾಡಿದರೆ ಅದನ್ನು ಎದುರಿಸುವಂಥ ಶಕ್ತಿ ಭಗವಂತ ನಮ್ಮ ಮುಖಂಡರುಗಳು ಕೊಟ್ಟಿರೋದ್ರಿಂದ ನಾವು ನೀವೇನಾದರೂ ಸಜೆಸ್ಟ್ ಮಾಡಿದಿರಾ ಸರ್ ಇಂಥ ಅಭ್ಯರ್ಥಿ ಕೊಟ್ಟರೆ ಗೆಲುವನ್ನು ಸಾಧಿಸ್ತಾರೆ ಆ ಥರ ಯೋಚನೆ ಮಾಡಿಕೊಡಿ ಗೆಲ್ಸ್ಕೊಬೇಕು ಗೆಲ್ಲಂಥ ಅಭ್ಯರ್ಥಿ ಕೊಟ್ಟರೆ ಅವರೊಂದು ಫಿಫ್ಟಿ ಪರ್ಸೆಂಟ್ ಇದ್ರೆ ನಾನು ಫಿಫ್ಟಿ ಪರ್ಸೆಂಟ್ ನಾವು ಎಫೋರ್ಟ್ ಹಾಕಿ ನಾವು ಕೆಲಸ್ತೀರಿ ಅಂತ ಹೇಳಿದಿರಿ ಅವರು ಒಳ್ಳೆ ನಿರ್ಧಾರ ತಗೋತಾರೆ ಅಂತ ಹೇಳಿ ನಾನು ಯಾವುದೇ ರೀತಿಯಾದಂಥ ಹೆಸರು ಹೇಳಿ ನಾವು ಮೇಡಮ್ ನಾನು ಬಂದಿರತಕ್ಕಂಥದ್ದು ಅವ್ರ ಆರೋಗ್ಯ ವಿಚಾರಿಸೋದಕ್ಕೆ ನಮ್ಮ ಎನ್ ಡಿ ಎ ಮೈತ್ರಿ ಕೊಡಿದ ಭಾಗವಾಗಿರ್ತಕ್ಕಂಥ ಇದರಿಂದ ನಮ್ಮ ಎಲ್ಲ ಕಾರ್ಯಕರ್ತರ ಒತ್ತಾಯ ಇತ್ತು ನನಗೂ ಅವರ ಆರೋಗ್ಯ ವಿಚಾರಿಸಬೇಕು ಅಂತೇಳಿ ಇದರಿಂದ ನಿನ್ನೆ ನಾನು ಸಿಡಿಗೆ ಹೋಗಿದ್ದೆ ಬಂದು ಅವ್ರ ಪ್ರಸಾದ ಕೊಟ್ಟು ಅವರ ಆರೋಗ್ಯ ವಿಚಾರಿಸ್ಕೊಂಡು ಥ್ಯಾಂಕ್ ಯು ವೀಕ್ಷಕರೇ ಇಂತಹ ಹಲವಾರು ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು ಐಡಿಯಾ ನ್ಯೂಸ್ ಬೆಂಗಳೂರು